ಭಗವದ್ಗೀತೆ. ಯುದ್ಧ ಮಾಡೋಕೆ ಹಿಂಜರಿದ ಅರ್ಜುನ ಕೃಷ್ಣನಿಗೆ ಹೇಳಿದ್ದೇನು? ನಮ್ಮ ಎಲ್ಲರಿಗೂ ಪರಿಚಿತವಾದ ಮಹಾಭಾರತದ ಕಥೆ. ಆ ಕಥೆಯ ಒಂದು ಮಹತ್ವದ ಕ್ಷಣ ಅರ್ಜುನನ ದ್ವಂದ್ವ. ಅರ್ಧ ಆರ್ಮಿ ಸಿದ್ಧವಾಗಿದೆ, ಧರ್ಮಯುದ್ಧದ ಘೋಷಣೆ ಆಗಿದೆ. ಆದರೆ ಅರ್ಜುನ ಅವನ ಮನಸ್ಸು ಹೊತ್ತಾಗೋಲಿ ಎದ್ದಂಗೆ ಹೇಳ್ತಾನೆ. ಈ ಯುದ್ಧ ನಿಜವಾಗ್ಲೂ ಬೇಕಾ ಕೃಷ್ಣ? ನಾನೇನು ಗೆಲ್ತೀನಿ? ಗೆದ್ದು ನನಗೆ ಏನು ಸಿಗುತ್ತೆ? ನನ್ನ ಸ್ನೇಹಿತರು, ಬಾಂಧವರು, ಗುರುಗಳು ಎಲ್ಲರೂ ಎದುರಿದ್ದಾರೆ. ಇವರು ಸಾಯಬೇಕು ಅಂತ ನಾನೇ ಯುದ್ಧ ಮಾಡೋಣ? ನಾನು ನನ್ನವರನ್ನು ಕೊಲ್ಲಬೇಕಾ ವಿಜಯಕ್ಕಾಗಿ? ಇಷ್ಟೆಲ್ಲ ಯೋಚನೆ ಮಾಡೋಕೆ ಅವನು ಹಿಂಜರಿಯುತ್ತಾನೆ, ಧರ್ಮವೇ ನಾಶವಾಗುತ್ತೆ ಅಂತ ಭಯಪಡುತ್ತಾನೆ. ಈ ಯುದ್ಧದಿಂದ ಕೌಟುಂಬಿಕ ಶ್ರದ್ಧೆ ಮುರಿದುಬಿಡುತ್ತೆ. ಮಕ್ಕಳಿಗೆ ಧರ್ಮ, ಸಂಸ್ಕಾರ ಉಳಿಯಲ್ಲ. ವಂಶ ನಾಶವಾಗುತ್ತೆ ಕೃಷ್ಣ. ಮಾತುಗಳನ್ನು ಕೇಳಿದ ಕೃಷ್ಣನು ಮುಗುಳ್ನಗುತ್ತಾನೆ. ಆದರೆ ಆ ನಗುವಿನ ಹಿಂದೆ ಉಕ್ಕೋ ಸತ್ಯವಿದೆ. ಅವನು ಶಾಂತವಾಗಿ, ಆದರೆ ದೃಢವಾಗಿ ಹೇಳ್ತಾನೆ. ಅರ್ಜುನ, ನಿನ್ನ ಧರ್ಮವನ್ನು ಮರೆತರೆ ನೀನು ಅರ್ಹನಲ್ಲ. ನೀನು ಯೋಧ, ನಿನ್ನ ಕರ್ತವ್ಯವೇ ನಿನ್ನ ಧರ್ಮ. ನಿನ್ನ ಬಂಧುಗಳು ತಪ್ಪು ಮಾರ್ಗದಲ್ಲಿದ್ರೆ ನ್ಯಾಯಕ್ಕಾಗಿ ಎದ್ದು ನಿಲ್ಲಬೇಕು. ಹೋರಾಟದಿಂದ ಓಡಿದರೆ ಜನ ನಿನ್ನನ್ನು ದೂಷಿಸುತ್ತಾರೆ. ಅಪಕೀರ್ತಿ ಸಾವಿಗಿಂತ ಕಷ್ಟ. ಇದಕ್ಕಿಂತ ಹೆಚ್ಚು ಫಲದ ಆಶೆ ಬಿಡು ಅರ್ಜುನ, ಕರ್ತವ್ಯಕ್ಕೆ ನಿಂತು ಯುದ್ಧ ಮಾಡು. ಇಲ್ಲಿ ಹೇಳೋದು ಕೇವಲ ಯುದ್ಧವಲ್ಲ, ಇದು ಜೀವನದ ಯುದ್ಧ. ನಾವು ಪ್ರತಿದಿನ ಯುದ್ಧದ ಮೈದಾನದಲ್ಲಿ ನಿಂತಿರ್ತೀವಿ, ನಮ್ಮ ಪ್ರಶ್ನೆಗಳ, ಗೊಂದಲಗಳ, ಭಯಗಳ ನಡುವೆ. ಅದಕ್ಕಾಗಿಯೇ ಕೃಷ್ಣನ ಮಾತುಗಳು ಎಲ್ಲ ಕಾಲಕ್ಕೂ ಸದಾ ಪ್ರಸ್ತುತ. ಅರ್ಜುನನ ಭಯಗಳು ವರ್ಣಸಂಕರ, ಧರ್ಮ ನಾಶ, ಸಮಾಜದ ಅಸ್ಥಿರತೆ. ಆದರೂ ಕೃಷ್ಣನು ಸ್ಪಷ್ಟವಾಗಿಯೇ ಹೇಳ್ತಾನೆ, ಇದಕ್ಕಿಂತ ಹೆಚ್ಚು ಅಧರ್ಮವನ್ನ ನಿಲ್ಲಿಸೋದು ಧರ್ಮವೇ. ನಿನ್ನ ಕರ್ತವ್ಯದಿಂದ ಹಿಂದೆ ಹೋಗಬೇಡ ಅರ್ಜುನ. ಭಗವದ್ಗೀತೆಯ ಸಾರಾಂಶ: ಬದುಕಿನಲ್ಲಿ ಸುಲಭದ ಮಾರ್ಗ ಬದಿಯಲ್ಲ. ಧರ್ಮವೇನು, ಕರ್ತವ್ಯವೇನು ಅನ್ನೋದು ಅರ್ಥ ಮಾಡಿಕೊಳ್ಳಿ. ಆಗ ನಿಮ್ಮ ಅಸ್ತಿತ್ವ ಸಂಪೂರ್ಣವಾಗುತ್ತೆ. ಇವತ್ತು ನಾವು ಎಲ್ಲಿ ಇದ್ದರೂ, ಯಾವ ಪರಿಸ್ಥಿತಿಯಲ್ಲಿ ಇದ್ದರೂ ಈ ಭಗವದ್ಗೀತೆಯ ಸಂದೇಶ ನಮಗೆ ದಾರಿ ತೋರ್ತದೆ. ಅಂತ್ಯದಲ್ಲಿ ಅರ್ಜುನ ಯುದ್ಧಕ್ಕೆ ಸಿದ್ಧನಾದ. ಯಾಕೆಂದರೆ ಅವನು ತನ್ನ ಆತ್ಮದ ಧ್ವನಿ ಆಲಿಸದ ಹಾಗೆ ಕೃಷ್ಣನ ಮಾತುಗಳನ್ನು ಆಲಿಸಿದ. ಅದರಿಂದಲೇ ಶುರುವಾಯಿತು ಮಹಾಯುದ್ಧ ಮತ್ತು ಮಹಾಜಯ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗೋಣ ವೀಕ್ಷಕರೇ.